Belur tahsildar ವಿರುದ್ಧ ಕಿರುಕುಳ ಆರೋಪ ಆರೋಪ ಮಾಡಿ ಮಾತ್ರೆ ಸೇವಿಸಿದ್ದ ಶಿರಸ್ತೇದಾರ್ ತನ್ವೀರ್ ತಹಶೀಲ್ದಾರ್ ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ಆರೋಪಿಸಿರೋದು. ಆರೋಪ ಮಾಡಿದ್ದ ಶಿರಸ್ತೇದಾರ್ ತನ್ವೀರ್ ಅಹಮದ್ ಘಟನೆ ಬಗ್ಗೆ ಬೇಲೂರು ತಹಶೀಲ್ದಾರ್ ಶ್ರೀಧರ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ತನ್ವೀರ್ ಅಹಮದ್ಗೆ ಜನಗಣತಿ ಸರ್ವೆ ಕೆಲಸ ವಹಿಸಿದ್ದೆ, ಆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಪ್ರತಿ ಉತ್ತರ ಕೊಟ್ಟಿದ್ರು. ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದೇನೆ ಅಂತ ನಿನ್ನೆ ಮಧ್ಯಾಹ್ನ ಹೇಳಿದ್ರು. ನಂತರ ಈ ಬಗ್ಗೆ ನಾನು ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ್ದೇನೆ, ಈ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ್ದೇನೆ ಅಂತ ಶ್ರೀಧರ್ ಅವರು ಕ್ಲಾರಿಟಿ ಕೊಟ್ಟಿದ್ದಾರೆ.
ಅಲ್ಲ ಕಣ್ರಿ, ಅದೇ ಅದೇ ಸಾಧನೆ ಮಾಡ್ದಂಗೆ ಆಗತ್ತೆ ರೀ.
ಬರ್ತಾ ಇದ್ದಾರೆ ಅವರು, ಬರ್ತಾ ಇದ್ದಾರೆ.
ನಾ ಮಾಡ್ತೇನೆ ಬಿಡಿ.
ಸಾಧನೆ ಅಲ್ಲ, ಅವರು ಅವರ ಅಹಂಕಾರನ ತೋರಿಸ್ತೀನಿ.
ಏ ಬಿಡಿ ಸುಮ್ಮನೆ.
ಅದೇನು ಕಿತ್ಕೊಳ್ತಾರೆ ನೋಡ್ತೀನಿ ನಂದು.
ಏ ಏನ್ ನೀವು ರಾಶಿ ಹೋಗ್ಬೇಡಿ.
ನೋಡ್ರಿ ರಂಗಸ್ವಾಮಿ, ನಾನು ನನ್ನ ಕೆಟ್ಟ ಮಗ, ನಾನು ನನ್ನ ನಾನು ಅಷ್ಟೇ ಒಳ್ಳೆ ಇರ್ತೀನಿ, ಆಯ್ತಾ?
ಓ ನೀವು ರಾಶಿ ಹೋಗ್ಬೇಡ್ರಪ್ಪ. ಓ ನೀವು ಅದನ್ನ ನೀವು ರಾಶಿ ತಗೋಬೇಡಿ, ಆರಾಮಾಗಿರಿ.
ರಾಶಾಗಿ ನಾವು ಒಳ್ಳೆ ರಿಕ್ವೆಸ್ಟ್ ಮಾಡಿಕೊಂಡೆ,
ಆರಾಮಿಗೆ ರಿಕ್ವೆಸ್ಟ್ ಮಾಡಿದ್ರೆ ಬಿಡಿ, ಮಾಡ್ದೋ ಬೇಡ, ನಾವು ಇದೀವಲ್ವಾ?
ಅವರು ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನಾನು ಮಾಡಿ ತೋರಿಸ್ಲಿ ಬಿಡಿ, ಆಯ್ತು, ಮಾಡಿ ತೋರಿಸ್ಲಿ.
ಟಾರ್ಗೆಟ್ ಯಾಕೆ ಮಾಡ್ತಾರೆ? ಓ ಬಿಡಿ, ನೀವೇ ಕೆಳಗೆ ಕೆಲ್ಸಕ್ಕೆ ಹೋಗ್ತೀರ. ಆ ಆ ಥರ ಕೆಟ್ಟದಾಗಿ ನೀವು ಯೋಚನೆ ಮಾಡ್ತೀರಿ, ಬಿಡೋಣ.
ಇಲ್ಲ
ಶಿರಸ್ತದಾರಾದ ಆಮ್ ಆದ್ಮಿ ಶಿರಸ್ತದಾರಾದ ತನ್ವೀರ್ ಅಹಮದ್ ಅವರು ಇವತ್ತು ಒಂದು ಗಂಟೆ ನಲವತ್ತ ಐದು ನಿಮಿಷಕ್ಕೆ ನನ್ನ ಆಫೀಸಿಗೆ ಬಂದರು. ನಾನು ದಿನಾಂಕ ಇಪ್ಪತ್ತನೇ ತಾರೀಕಿಗೆ ಏನಾಕಿದ್ದೆ, ಅವ್ರದ್ದು ನಿರ್ವಸಿತ ಶಾಖೆ ಆಮ್ ಆದ್ ಆಮ್ ಆದ್ಮಿ ಸೆಕ್ಷನ್ ಅಂತ ಹೇಳ್ತೀವಿ ಅಥವಾ ಸಾಮಾಜಿಕ ಸು ಭದ್ರತಾ ಸುರಕ್ಷತೆ ಶಾಖೆ ಹಾಕ್ತೀವಿ. ಅದ್ರ ಜೊತೆಗೆ ಒಂದು ಶಾಖೆ ಹಾಕಿದ್ದೆ, ಜನಗಣತಿ ಸ್ಟಾರ್ಟ್ ಆಗ್ತದೆ ನಮ್ಮದು. ಜನಗಣತಿಯನ್ನು ಅವ್ರು ಚೆನ್ನಾಗಿ ಕೆಲಸ ಮಾಡ್ತಾರಂತ ಹಾಕಿದ್ದೆ. ಸೊ ಅವರು ನನಗೆ ಬಂದು ಇಲ್ಲ ನನಗೆ ಇದು ಮಾಡೋಕ್ಕಾಗಲ್ಲ ಅಂತಂದರು. ನಾನು ಹೇಳಿದೆ ಇಲ್ಲ ಮಾಡಬೇಕಾಗ್ತದೆ, ಯಾಕಂದರೆ ಜನಗಣತಿ ತುಂಬ ಕೇರ್ಫುಲ್ ಜಾಬು, ಸೊ ಚೆನ್ನಾಗಿ ಮಾಡಬೇಕಾಗ್ತದೆ. ಇಲ್ಲ ಮಾಡೋಕ್ಕಾಗಲ್ಲ, ಇಲ್ಲ ನೀವು ಮಾಡೋಕ್ಕಾಗಲ್ಲ ಅಂದ್ರೆ ಬರೆದು ಕೊಡಿ ಅಂತ ಹೇಳಿದೆ. ಇಲ್ಲ ಸರ್ ನಾನು ಟೆನ್ಷನ್ ಆಗ್ತದೆ ಅಂತ ನಾನು ಆತ್ಮಹತ್ಯೆ ಮಾಡ್ಕೋತೀನಿ ಅಂತೇಳಿ ಏನು ಭಾಳ ಹೋಗ್ಬಿಟ್ರು. ಆಮೇಲೆ ನೀವು ಏನಾದ್ರು ಮಾಡ್ಕೋಬಾರ್ದು ಅಂತೇಳಿ ನಾನು ಪೊಲೀಸಿಗೆ ನೋಡಪ್ಪ ಇವ್ರನ್ನ ಪ್ರೊಟೆಕ್ಷನ್ ಕೊಡಿ ಇವತ್ತು ಅಂತೇಳಿ ಫೋನ್ ಮಾಡಿದೆ. ಅಷ್ಟೇ ಆಗಿರೋದು, ಇದನ್ನು ಬಿಟ್ಟು ಮತ್ತೇನಾಗಿಲ್ಲ. ನೋಡೋಣ, ಬ ಕರೆಸ್ ಮಾತಾಡೋಣ, ಏನಾಗಿದೆ ವಿಚಾರ ಮಾಡೋಣ. ಹ್ಞೂ ಫೋರ್ ಅವ್ರ ಮೇಲೆ ಹೆಂಗೆ ಕೇಸ್ ಹಾಕೋಬೇಕು? ಆಗಲ್ಲ. One not four one not four ಅತಿಕ್ರಮಣಕ್ಕೆ ಬರ್ತದೆ, ಅವ್ರಿಗೆ ಸಂಬಂಧ ಇಲ್ಲ. ಒನ್ not four ಅಲ್ಲ, ಒನ್ not four ಅನಧಿಕೃತ ಭೂಮಿಗೆ ಒತ್ತುವರಿ ಮಾಡಿದರೆ ಅದಕ್ಕೆ ಬರ್ತದೆ, ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ.
ಆ ಥರ ಹೇಳಿಕೆ ಕೊಡ್ತಾರೆ.
ಇಲ್ಲ, ಅವರು ಆ ರೀತಿ ಏನಿಲ್ಲ. ಬಂದಿದ್ದೆ ಐದು ನಿಮಿಷ ಮಾತಾಡಿದ್ದೆ, ಎರಡು ನಿಮಿಷ ಎರಡು ನಿಮಿಷ ಅದೇನು ಸಮಸ್ಯೆ ಇಲ್ಲ.
ಸಾಹೇಬ್ರದ್ದು ಏನಿದೆ ತಡಿ ಸಾಕು.
ಸೆಕ್ಷನ್ ಹಾಕಿದ್ದೆ, ಕೆಲಸ ಬರ್ತವೆ. ಈಗ ಜನಗಣತಿಗೆ ನಮಗೆ ಹೊಸದಾಗಿ ಸಿಬ್ಬಂದಿ ಎಲ್ಲಿ ಕೊಡ್ತಾರೆ? ಇರೋ ಸಿಬ್ಬಂದಿನೇ ಅಡ್ಜಸ್ಟ್ ಮಾಡ್ಬೇಕಲ್ಲ ನಾವು. ಸೊ ಒಬ್ಬ ಇವ್ರಿಗೆ ಇದ್ದು ಮತ್ತೊಬ್ಬರಿಗೆ ಹಾಕಬೇಕಾಗ್ತದೆ. ಸೊ ನಾನು ಇವ್ರು ಚೆನ್ನಾಗಿ ಕೆಲಸ ಮಾಡೋದಂತ ಹಾಕಿದ್ದೆ, ಬಟ್ ಮಾ ಬಟ್ ಮಾಡೋಕ್ಕಾಗಲ್ಲ, ಮತ್ತೇನೋ ವ್ಯವಸ್ಥೆ ಮಾಡೋಂಥ ಅದರಲ್ಲಿ ಇಶ್ಯೂ ಇಲ್ಲ. ಹೌದಲ್ವ? ಕೆಲಸ ಅಂತೂ ಮಾಡಲೇಬೇಕು, ಸರ್ಕಾರದ ಕೆಲಸ ಜನಗಣತಿ ಅಂತೂ ಆಗಲೇ ಆಗಲೇಬೇಕು, ಮಾಡಲೇಬೇಕು. ಅವರಲ್ಲಿದ್ರೆ ಮತ್ತೊಬ್ಬರ ಕಡೆ ಮಾಡ್ಸೋಣ, ಹೌದಲ್ಲ? ಬರ್ತದೆ, ಎಲೆಕ್ಷನ್ ಬರ್ತದೆ, ಆಮೇಲೆ.
ಎಲ್ಲ ಮಾಡಕ್ ಹೋಗ್ತೀರಿ ಬಿಡಿ.
ಮಾಡ್ತೀನಿ, ನಾನು ತೋರಿಸ್ತೀನಿ.
ಏ.
ಅಲ್ಲ, ಎಲ್ಲಿ?
ಆಮೇಲೆ ಕಾಪಿ ಕೊಡಿ ನಮ್ಮ ಆರ್ I number ತಗೊಳ್ಳಿ. ಏನೇ ಆ್ಯಕ್ಷನ್ ತಗೋಬೇಕು ತಗೊಳ್ಳಿ.
ಮಕ್ಕಳು ಇದಕ್ಕೆಲ್ಲ ಎಲ್ಲ ಮಾಡಕ್ ಹೋಗ್ತೀನಿ.
ಮಾಡ್ತೀನಿ, ನಾನು ತೋರಿಸ್ತೀನಿ.
ಏ.